ನೆರಡಿ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ 25 ಎಕರೆ 15 ಗುಂಟೆ ಮತ್ತು 2 ಎಕರೆ 20 ಗುಂಟೆ ಜಾಗವು ಗೋಮಾಳವಾಗಿದ್ದು, ಈ ಗೋಮಾಳದಲ್ಲಿ ಹಲವಾರು ವರ್ಷಗಳಿಂದ ಜಾನುವಾರುಗಳು ಮೇಯ್ದುಕೊಂಡು ಬರುತ್ತಿದ್ದವು. ಇದರ ಬಗ್ಗೆ ಸುಮಾರು ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತಕ್ಕೆ ದನಕರುಗಳು ಮೇಯಲು ಹಾಗೂ ಗೋಶಾಲೆ ಮಾಡಲು ಈ ಜಾಗವನ್ನ ಕೇಳುತ್ತಾ ಬಂದಿದ್ದು, ಈ ಜಾಗವನ್ನ ಪಿತೂರಿ ಮಾಡಿ ಖಾಸಗಿಯವರ ಹೆಸರಿಗೆ ಮಾಡಿಕೊಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಸದಸ್ಯರಾದ ಉದ್ದೇಗೌಡ ಹೇಳಿದರು.
ದಯಮರಣ ಕೇಳಲಿಕ್ಕೆ 13ನೇ ತಾರೀಕು ನಮ್ಮ ನೆರಡಿ ಗ್ರಾಮದಿಂದ ಚಿಕ್ಕಮಗಳೂರು ತಲುಪಿ, ಚಿಕ್ಕಮಗಳೂರಿಂದ ಮತ್ತೆ ಬೇಲೂರು ಮಾರ್ಗವಾಗಿ ಕುಣಗಲ್ಲು ಚನ್ನರಾಯಪಟ್ಟಣ ಮಾರ್ಗವಾಗಿ ರಾಜ್ಯಪಾಲರಿಗೆ ಜಾನುವಾರುಗಳಿಗೆ ದಯಾಮರಣ ಕೊಡಬೇಕು ಅಂಥೇಳಿ ಮನವಿ ಸಲ್ಲಿಸ್ತೀವಿ. ಅದು ಯಾಕೆ ಅಂತಂದರೆ, ಹಿಂದೆ ಜಾನುವಾರು ಮನುಷ್ಯ ಒಟ್ಟಿಗೆ ಬದುಕಿದ್ದು, ಅವತ್ತು ಆಹಾರ ಭದ್ರತೆ ಭಾರಿ ನೀಟಾಗಿತ್ತು. ಈಗೇನು ಮಾಡಿದ್ದಾರೆ, ಉಳ್ಳವರಿಗೆ ಭೂಮಿ ಮಾಡಿಕೊಡ್ತಾ ಇದ್ದಾರೆ, ಜಮೀನಿದ್ದವರಿಗೆ ಲೀಸಿಗೆ ಕೊಡಬೇಕು ಅಂತಾರೆ. ಯಾರ್ದು ಭೂಮಿ ಅದು ಲೀಸಿಗೆ ಕೊಡೋಕ್ಕೆ? ಸರ್ಕಾರದ ಭೂಮಿ ಅದು. 2 ಎಕರೆ 1 ಎಕರೆ ಇದ್ದರೂ ಜಾನುವಾರು ಸಾಕ್ತಾನೆ, 50-100 ಎಕರೆ ಇದ್ದನು ಜಾನುವಾರು ಸಾಕೋಕ್ಕಾಗುತ್ತಾ? ಸಗಣಿ ಗೊಬ್ಬರ ತಯಾರು ಮಾಡೋಕ್ಕಾಗುತ್ತಾ? ಯಾರನ್ನು ಕೇಳಿ ಇವರು ಲೀಸಿಗೆ ಕೊಟ್ಟಿದ್ದಾರೆ? ಯಾಕಾಗಿ ಕೊಟ್ಟಿರೋದು? ಜಾನುವಾರುಗಳ್ನ ಏನು ಮಾಡೋದು? ಜಾನುವಾರುಗಳನ್ನ ದಯಮಾರಣ ಕೊಡಲಿ. ಇದೇ ರಾಜ್ಯಪಾಲರಿಗೆ ನಾವು ಅದನ್ನು ಬೇಡಿಕೆ ಇಟ್ಟಿದ್ವಿ. ಇದು ಕಾಲ್ನಡಿಗೆ ನಾವು ಪಾದಯಾತ್ರೆ ಮಾಡೇ ಮಾಡ್ತೀವಿ. ದಯವಿಟ್ಟು ನಾನು ಇವರಿಗೆ SP ಅವರಿಗೆ ಒಂದು ನೇರವಾಗಿ ಹೇಳ್ತೀನಿ, ಪಾದಯಾತ್ರೆ ಮಾಡೋಕ್ಕೆ ನಮಗೆ ನೇರವಾಗಿ ಬಿಟ್ಟುಕೊಡ್ಬೇಕು. ಯಾಕೆ ಅಂತಂದ್ರೆ ನಾನು ಇದೇ DC ಅವ್ರಿಗೆ ಕೇಳಿದ್ದೀನಿ, 10 ವರ್ಷದಿಂದ ಕೇಳ್ತಾ ಬಂದಿದ್ದೀನಿ, ಜಾನುವಾರುಗಳಿಗೆ ಜಮೀನು ಬಿಡಿ, ಜಮೀನು ಮಂಜೂರು ಮಾಡಿಕೊಡಿ ಅಂತೇಳಿ. ಇವರು ಯಾರ ಮನೆ ಮಾತನ್ನು ಕೇಳಿ ಆ ಜಮೀನು ಇಲ್ದಂಗೆ ಮಾಡ್ತಾಯಿದ್ದಾರೆ. ಇವತ್ತು ಭಾರಿ ಕಷ್ಟ ಆಗುತ್ತೆ ಮುಂದೆ ಒಂದಿನ. ಸಗಣಿ ಗೊಬ್ಬರದಲ್ಲಿ ತಯಾರಾಗದಂಥ ವಸ್ತು ನಾವು ತಿನ್ನಲಿಲ್ಲ ಅಂತಂದರೆ ಕುತ್ತಲ್ಲಿ ನಿತ್ತಲ್ಲಿ ಪ್ರಾಣ ಬಿಡಬೇಕಾಗುತ್ತೆ ಮುಂದೆ ಒಂದಿನ. ದಯಮಾಡಿ ಹೇಳ್ತಿದ್ದೀನಿ, ಇನ್ನೊಮ್ಮೆ SP ಅವರು ನೇರವಾಗಿ ನಮಗೆ ಇದನ್ನು ಬಿಟ್ಟುಕೊಡಬೇಕು. ಬಿಟ್ಟುಕೊಡಲಿಲ್ಲ ಅಂತಂದರೆ ಮುಂದಿನ ಪೀಳಿಗೆಗೆ ಸಾವು ಸೋಲಿಗೆಲ್ಲ ಕಾರಣರಾಗ್ತಾರೆ ಅವರು.
ಈಗ ಇದು ನೆರಡಿ ಗ್ರಾಮದ ಒಂದು ಸಮಸ್ಯೆ ಅಲ್ಲ, ಇಡೀ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಎಲ್ಲ ಕಡೆನೂ ಗೋಮಾಳಗಳನ್ನು ಒತ್ತುವರಿ ಮಾಡಿದ್ದಾರೆ. ಒಂದು ಕಡೆ ಗೋಮಾಳವನ್ನು ರೆವಿನ್ಯೂ ಜಾಗವನ್ನು ಕಂದಾಯ ಇಲಾಖೆ ಏನು ಸಂಬಂಧಪಟ್ಟಿದೆ ಆ ಜಾಗವನ್ನು ಅರಣ್ಯಾಧಿಕಾರಿಗಳು ಒಂದು ಕಡೆ ಒತ್ತುವರಿ ಮಾಡಿದ್ದಾರೆ. ಅರಣ್ಯಾಧಿಕಾರಿಗಳು ಒತ್ತುವರಿ ಮಾಡಿ ಇದು ನಮ್ಮದು ಅರಣ್ಯ ಪ್ರದೇಶ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಭೂಮಾಲೀಕರು ಏನು ಈ ಕೆರೆ ಅಂಕಲ ಮತ್ತು ಗೋಮಾಳಗಳು ಉಳಿದಿದ್ದು ಅಲ್ಪ ಸ್ವಲ್ಪ ಉಳಿದಿದ್ದು ಅವನ್ನ ಭೂ ಮಾಲೀಕರು ದೊಡ್ಡ ಹಿಡುವಳಿದಾರರು ಜಾಸ್ತಿ ಜಾಸ್ತಿ ಒತ್ತುವರಿ ಮಾಡಿಕೊಂಡು ಗೋಮಾಳನೇ ಇಲ್ದಂಗೆ ಮಾಡಿದ್ದಾರೆ. ಇದಕ್ಕೆ ಸರ್ಕಾರ ಗಮನ ಹರಿಸ್ಬೇಕು. ಆಮೇಲೆ ದನಗಳು ಮತ್ತು ಜಾನುವಾರುಗಳು ಮನುಷ್ಯನಿಗೆ ಬೇಕಾಗಿರುವಂಥ ಹಾಲಿಗೆ ಮತ್ತು ಸಗಣಿಗೆ ಪ್ರತಿಯೊಂದು ಇದಕ್ಕೂ ಕೂಡ ನಮ್ಮ ಜೀವನಾಡಿಯಾಗಿರುವಂಥವು ದನಗಳು. ಈ ದನಗಳನ್ನು ನಾವು ಎಲ್ಲಿ ತಗೊಂಡೋಗಬೇಕು, ಯಾವ ರೀತಿ ಇದು ಸಾಕಬೇಕು ಅನ್ನೋದೇ ದೊಡ್ಡ ಕಷ್ಟಕರವಾದಂಥ ಒಂದು ಪರಿಸ್ಥಿತಿಯಾಗಿದೆ. ಒಂದು ಕಡೆ ಅರಣ್ಯ ಇದು ಸಚಿವರು ಹೇಳ್ತಾರೆ ಅರಣ್ಯದೊಳಗಡೆ ದನಗಳನ್ನ ಬಿಡಬೇಡಿ ಅಂತ. ಇನ್ನೊಂದು ಕಡೆ ಹೇಳ್ತಾರೆ ಗೋಮಾಳವನ್ನು ಕೂಡ ಕಿತ್ತು ಭೂಮಾಲೀಕರಿಗೆ ಕೊಡ್ತಾ ಇದ್ದಾರೆ. ಈಗ ಹಳ್ಳಿಗಳಲ್ಲಿ ಗೋಮಾಳನೇ ಇಲ್ಲದೆ ಇರುವಂತಾಗಿದೆ. ಅದಕ್ಕೆ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಇದರ ಬಗ್ಗೆ ಗಮನ ಹರಿಸಬೇಕು. ಎಲ್ಲ ಗ್ರಾಮಗಳಲ್ಲೂ ಕನಿಷ್ಠ ಪಕ್ಷ 25 ಎಕರೆಯನ್ನು ಗೋಮಾಳವನ್ನು ಕಾಯ್ದಿರಿಸಬೇಕು.
ಸುದ್ದಿಗೋಷ್ಠಿಯಲ್ಲಿ ಡಿ ಮಹೇಶ್, ಬಸವರಾಜ್, ಮಂಜುನಾಥ್, ಲಕ್ಷ್ಮಣ್, ಸುಂದರೇಶ್, ಕೆಂಪಮ್ಮ, ರಾಜಣ್ಣ, ರವಿ, ಜಯರಾಮೇಗೌಡ, ರಾಜೇಗೌಡ, ಛಾಯಾಪತಿ, ಯುವರಾಜ್, ಲೋಕೇಶ್, ಕುಮಾರಸ್ವಾಮಿ, ಆನಂದ್, ಶಿವಣ್ಣ, ಚಂದ್ರಶೇಖರ್ ಉಪಸ್ಥಿತರಿದ್ದರು.